ಈ ಯಾಕೋ ಈ ರಿಲೇಟಿವ್ಸು ನನಗೂ ಯಾಕೋ ಆಗಿ ಬರಲ್ಲ ಅಂತ ಅನಿಸುತ್ತೆ. ಏನಾಗುತ್ತೇನೋ ಡೈವರ್ಸು ಗೀವರ್ಸು ಅನ್ನೋ ತೊಗೊಳತಿದ್ರೆ ಫಸ್ಟ್ ಪರ್ಸನ್ ಅನಿಸುತ್ತೆ, ಪಕ್ಕ ತಗೋತಿದ್ದೆ ನಾನು. ಏನು ಗುರು, ಏನು ಮಾಡ್ತೀವಿ ಅಂದ್ರೂ ಅದರಲ್ಲಿ ಏನಾದ್ರು ಒಂದು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ತಪ್ಪು, ಇದು ತಪ್ಪು. ಯಾಕಂದ್ರೆ ಅವರೆಲ್ಲ ನಾವು ಅಂದ್ಕೊಳ್ತಿರೋ ಥರ ಬದುಕ್ತಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಲೈಫಲ್ಲಿ ಕೈ ಆಡ್ಸೋಕ್ಕೆ ತುಂಬ ಟ್ರೈ ಮಾಡ್ತಾನೇ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ರಿಲೇಟಿವ್ಸ್ ಹಾಗೇ ಇರಬೇಕು. ರಿಲೇಟಿವ್ಸ್ ಆಗಿದ್ರೇ ನಮಗೇನಾದರೂ ಮಾಡಬೇಕು, ಕಿತ್ತು ದಬಾಕಬೇಕು ಅನ್ನೋ ಲೆವೆಲ್ಗೆಲ್ಲ ಎನರ್ಜಿ ಬರೋದು ಆವಾಗಲೇ. ಇರಲಿ, ಅವರಿದ್ದು ಅವ್ರು ಮಾತಾಡಿದಷ್ಟು, ಅವರ ನಮ್ಮ ಕೆಲಸಗಳಿಗೆ ಕೆಣಕದಷ್ಟು ತುಂಬ ಒಳ್ಳೆಯದು. ಅವ್ರು ಮಾಡ್ತಾ ಇರ್ಬೇಕು, ನಾವು ಹೋಗ್ತಾ ಇರ್ಬೇಕು. ಇವತ್ತು ಹಿಂಗೆ ಹಿಂಗೆ ಅಂದ್ಕೊಂಡು ಅಂದ್ಕೊಂಡೆ ಅವರನ್ನು ಇನ್ನೂ ಅಲ್ಲೇ ಬದುಕ್ತಿದ್ದಾರೆ. ನಾನು ಏನೋ ಏನೋ ಮಾಡ್ತೀನಿ ಅಥವಾ ಏನೋ ಮಾಡಬೇಕು ಅಂತೇಳಿ ಈ ದೇಶದಲ್ಲಿ ವಾಕ್ ಮಾಡ್ತಾ ಇದ್ದೀನಿ ನೋಡಿ. ಹೊಲ ಬಿಡಿ, ಇಲ್ಲಿರೋ ಮನೆಗಳು ನೋಡಿ ಎಷ್ಟು ಸಖತ್ತಾಗಿದೆ. ಸ್ಟ್ರೀಟ್ಸ್ ನೋಡಿ, ಹಾಂ, ವಾವ್, ಸೂಪರ್ ಅಲ್ಲ? ಸೊ ಅಟ್ಲೀಸ್ಟ್ ಈ ರಿಲೇಟಿವ್ಸ್ ಗಿಲೇಟಿವ್ಸ್ ಅಂದಿಲ್ಲ ಅಂದರೆ ದೂರ ಇದ್ದು ಇಲ್ಲಿ ಈ ಫ್ರೆಶ್ ಎನ್ವೈರ್ಮೆಂಟಲ್ಲಿ ಇರೋದ್ರಿಂದ ಏನೋ ಕಳ್ಕೊಂಡಿರೋದನ್ನೆಲ್ಲ ಮತ್ತೆ ಗೇನ್ ಮಾಡ್ಕೋಬೋದು ಅನ್ನೋ ಒಂದು ಆಸೆ ಆಗುತ್ತೆ, ಪಕ್ಕಾ ಮಾಡ್ತೀನಿ. ಸೊ ನನ್ನ ವೀಡಿಯೋದಲ್ಲಿ ಅವಾಗವಾಗ ಸಣ್ಣ ಪುಟ್ಟ ನನ್ನ ವಿಚಾರಗಳು, ನಾನು ಹೇಗೆ ಹೇಗೆ ಬಂದೆ, ಏನೇನೆಲ್ಲ ಮಾಡಿದೆ, ಅದನ್ನೆಲ್ಲ ನಿಜವಾಗ್ಲೂ ಶೇರ್ ಮಾಡ್ತೀನಿ. ಆ ಶೇರ್ ಮಾಡೋ ಜೊತೆಗೆ ನನಗೆ ರೀಸೆಂಟಾಗಿ ಯಾರ್ಯಾರು ತಮ್ಮ ಆಸೆ, I mean ಜರ್ಮನಿಗೆ ಬರಬೇಕು, ಜರ್ಮನಿ ಅಂತ ನಾನು ಹೇಳಲ್ಲ, ಅವ್ರವ್ರಿಗೆ ಕೆಲವ್ರಿಗೆ ಯು ಎಸ್ಗೆ ಹೋಗ್ಬೇಕಿರಬೇಕು, ಕೆಲವ್ರಿಗೆ ಯು ಕೆಗೆ ಇರಬೇಕು, ಕೆಲವ್ರಿಗೆ ಇನ್ನೆಲ್ಲೋ. ಸೊ ಆ ಥರ ಆಸೆಗಳೆಲ್ಲ ತುಂಬ ಇರುತ್ತೆ. ನಾನು ಲಾಸ್ಟ್ ಒಂದು ಟೂ ವೀಡಿಯೋಸ್ ಅಪ್ಲೋಡ್ ಮಾಡಿದ್ಮೇಲೆ ನನಗೊಂದು ಐದಾರು ಜನ, ತುಂಬ ಜನ ಐದಾರು ಕಮೆಂಟ್ಸ್ಗಳು ಅಥವಾ ಆಮೇಲೆ ಡಿ ಎಮ್ ಬಂದು ಬ್ರೋ ಹಂಗೆ ಹಂಗೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಲಾಸ್ಟ್ ವೀಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಜಸ್ಟ್ ಡ್ರೀಮ್ it ಅಂತ. ಜಸ್ಟ್ ಡ್ರೀಮ್ it, ನಿಮ್ಮ ಹತ್ರ ಇರಲಿ ಬಿಡಲಿ, ಕನ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿ. ನಾನು ಹೇಳಲ್ಲ ತುಂಬ ಶಾರ್ಟ್ ಪೀರಿಯಡೆಲ್ಲ ಆಗುತ್ತೆ ಅಂತ, ಬಟ್ ಡೆಫಿನೆಟ್ಲಿ ಆಗುತ್ತೆ. ನಾನು ಇದಕ್ಕೆ ಕಾದಿದ್ದು ತುಂಬ ದಿನ, ತುಂಬ ವರ್ಷ, ತುಂಬ ವರ್ಷ ಹೌದು ಕಾದಿದ್ದು. So what you think you become ಅಂತಾರಲ್ಲ, ಅದು ನಿಜವಾಗ್ಲೂ. ಸೊ ಜಸ್ಟ್ ಬಿಟ್ಟಾಕ್ಬಿಡಿ shits, relatives are shits, just focus on our self ಅಷ್ಟೆ.